Welcome back my YouTube channel Kanasu vlogs. Video ಮಾಡ್ತಾ ಇದ್ದೀನಿ ಇಲ್ಲಿ, ನಮ್ಮ ಮಮ್ಮಿ ಕೇಳಿ ತೋರಿಸ್ತೀನಿ
ಏ ನಾಯಿ, ಆನ್ಲೈನಲ್ಲಿ ಕ್ಯಾಬ್ ಬುಕ್ ಮಾಡ್ದ.
ಅನ್ನೋದು. Hi friends, welcome to my channel Kanasu vlogs. ಯಾರಿನ channel subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗೇ ಇದೇ ಹೇಳ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಆ್ಯಕ್ಚುಲಿ ನಮಗೆ ಮೇಯ್ನ್ ಬೇಕಾಗಿರೋದೇ ನಿಮ್ಮ ಲೈಕು ಮತ್ತು ಸಬ್ಸ್ಕ್ರೈಬು. ಸೊ ನಾವು ಕೇಳೋ ಕರ್ತವ್ಯ ಕೇಳ್ತೀವಿ, ನೀವು ದಯವಿಟ್ಟು ನಡೆಸ್ಕೊಡಿ. ಇದು ಲಾಸ್ಟ್ ಗುರುವಾರದ ವ್ಲಾಗು.
ಬಂತಲ್ಲ.
ಇದರಲ್ಲಿ ರೆಸಿಪಿ ಅಂತ ಏನು ಶೇರ್ ಮಾಡ್ತಾ ಇಲ್ಲ. ಬೆಳಗ್ಗೆಗೆ ಟಿಫನ್ಗೆ ಬಂದು ನಾನು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ.
What are you seeing there?
ಅವಲಕ್ಕಿ Chitranna Almost ಯಾರೂ ಅಷ್ಟು ಇಷ್ಟಪಡಲ್ಲ, ಒಂಥರ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಯಾರು ತಿಂತಾರೆ ಅಂತಾರೆ.
My mummy, what are you seeing there?
ಇಲ್ಲ, ಅದನ್ನು ಚೆನ್ನಾಗಿ ಒಂದು ಎರಡು ಸತಿ ತೊಳೆದು ಸ್ವಲ್ಪ ನೀರು ಚುಮ್ಕಿಸಿ ಅದನ್ನು ಮುಚ್ಚಿ ಇಟ್ಟರೆ ಅದು ನೋಡಿ ಉದ್ದುದ್ರಾಗಿ ತುಂಬ ಚೆನ್ನಾಗಾಗುತ್ತೆ. ಮತ್ತು ಅವಲಕ್ಕಿಯನ್ನು ಮನೆಯಲ್ಲಿ ವಾರಕ್ಕೆ ಒಂದು ಸತಿ ಏನಾದರೂ ತಿನ್ನಬೇಕಂತೆ, ತಿಂದರೆ ಒಳ್ಳೆಯದು. ನಿಮಗೆ ಗೊತ್ತಲ್ಲ ಕೃಷ್ಣ ಮತ್ತು ಕುಚೇಲನ ಕತೆ. ಮೂರಿಡಿ ಅವಲಕ್ಕಿ ಕೊಟ್ಟಾಗ ಕೃಷ್ಣ ಪರಮಾತ್ಮನಿಗೆ ಕುಚೇಲ ಅವರು ಹೆಂಗೆ ಶ್ರೀಮಂತ ಆಗ್ತಾರೆ, ಕೃಷ್ಣ ಭಗವಂತ ಅವ್ರಿಗೆ ಆ ಥರ ವರ ಕೊಟ್ಟಿದ್ದಂತೆ. ಆ ಥರ ಮನೆಯಲ್ಲೂ ಅಟ್ಲೀಸ್ಟ್ ಒಂದು 15 ದಿನಕ್ಕೊಂದು ಸತಿನಾದರೂ ಅವಲಕ್ಕಿನ ಯೂಸ್ ಮಾಡಬೇಕು. ನಾನು ಇವಾಗ ಬಾಕ್ಸ್ಗೆಲ್ಲ ಮಾಡಿದ್ದಾಯಿತು. ಇವಾಗ ಬಾಕ್ಸ್ಗೆ ಹಾಕಿ ಮಕ್ಕಳಿಗೆ ಟಿಫನ್ಗೆ ತಗೊಂಡೋಗಿ ಕೊಡ್ತಾಯಿದ್ದೀನಿ. ಮಕ್ಕಳೆಲ್ಲ ಹೋದ್ಮೇಲೆ ನೀಟ್ ಮಾಡಿ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮುಗ್ದಿದ ಮೇಲೆ ನೆಕ್ಸ್ಟು ಅಮಾವಾಸ್ಯೆ ಇತ್ತು. ಲಾಸ್ಟ್ ಗುರುವಾರ ಫ್ರೈಡೇ ಅಮಾವಾಸ್ಯೆ ಇತ್ತು. ನಾನು ದೇವರ ಪಾತ್ರೆಗಳೇನು ವಾಶ್ ಮಾಡ್ಕೊಂಡಿಲ್ಲ, ಬರೀ ದೀಪ ಮತ್ತು ಕಳಶದಲ್ಲಿರೋ ಎಲೆ ಮಾತ್ರ ತೆಕ್ಕೊಂಡಿದ್ದೀನಿ. ಮಾತ್ರ ತೆಗೆದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾನು ನೆಕ್ಸ್ಟು ವಾರ ಬಂದು ಮೊದಲನೇ ಆಷಾಢ ಶುಕ್ರವಾರ ಪೂಜೆ ಮಾಡ್ತೀನಿ ನಾನು, ಲಕ್ಷ್ಮೀ ಪೂಜೆ. ಆವಾಗ ಒಂದೇ ಸತಿ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಇವಾಗೇನು ತೊಳೆದಿಲ್ಲ, ಹಾಗೆ ಬರೀ ದೀಪಗಳು ಮಾತ್ರ ತೊಳ್ಕೊಂಡು ಮತ್ತು ಕಳಶದಲ್ಲಿ ಎಲೆ ಬಾಡೋಗ್ಬಿಟ್ಟಿತ್ತು, ಅದನ್ನು ಹಾಗೆ ಬಿಡಬಾರ್ದು ಅಂದ್ಬಿಟ್ಟು ಎಲೆನೂ ಸಹ ತೆಗೆದಿದ್ದೀನಿ. ಮತ್ತು ನಾವು ಬೇರೆ ಇದು ದೇವರ ಪಾತ್ರೆಗಳಿಗೆ ಏನೇ ಯೂಸ್ ಮಾಡಿ ತೊಳೆದ್ರು ಬೇಗ ಪೀತಾಂಬರಿ ಅವೆಲ್ಲ ಹಾಕಿದ್ರೆ ಬೇಗ ಕಪ್ಪಾಗ್ಬಿಡುತ್ತೆ. ಆದಷ್ಟು ಸಬೀನ ಹುಣಸೆಹಣ್ಣು ಮಿಕ್ಸ್ ಮಾಡಿ ತೊಳೆದ್ರೆ ಒಂದು ವಾರನಾದರೂ ಕಪ್ಪಾಗಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ನಾನು ಇವಾಗ ಸ್ನಾನ ಎಲ್ಲ ಮುಗಿಸಿ ದೇವ್ರ ಸಾಮಾನೆಲ್ಲ ತೊಳೆದು ಜಸ್ಟ್ ಒಂದೊಂದು ಹೂವು ಎಲ್ಲ ಹಾಕಿ ಬತ್ತಿ ಹಾಕಿ ಬಿಡೋದಷ್ಟೇ. ಹಸ್ಬೆಂಡ್ ಬಂದು ದೀಪ ಹಚ್ಕೋತಾರೆ. ಮತ್ತು ಇನ್ನೊಂದೇನು ಗೊತ್ತಾ, ನಾವು ಹಚ್ಚಿರೋ ಬತ್ತಿಯಲ್ಲೇ ಹಚ್ತಾ ಇರ್ತೀವಿ, ಹಂಗೆ ಮಾಡಬಾರ್ದಂತೆ. ಒಂದು ಸತಿ ನಾವು ಊಟ ಮಾಡಿದ ತಟ್ಟೆ ಥರ ಅದು ಬತ್ತಿ ಎಂಜಲಾಗ್ಬಿಟ್ಟಿರುತ್ತಂತೆ. ಸೊ ಡೈಲಿ ಬತ್ತಿ ಚೇಂಜ್ ಮಾಡಿ ದೀಪ ಹಚ್ಚೋಕ್ಕೆ ಪ್ರಯತ್ನ ಪಡಿ. ಅದೇನು ಕಷ್ಟ ಆಗಲ್ಲ, ಮತ್ತು ಖರ್ಚಾಗೋಂಥದ್ದು ಏನಲ್ಲ ಅಲ್ವಾ. ಬರೀ ಬತ್ತಿ ಒಂದು ಬದಲಾಯಿಸಿ ಹೂವು ಹಾಕಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ನೀವೇನು ಬತ್ತಿ ನಿಮ್ಮ ಮನೇಲೂ ಯಾರಾದರೂ ಇದೇ ಥರ ಬತ್ತಿ ಬದಲಾಯಿಸಿ ಪೂಜೆ ಮಾಡ್ತೀರಾ ಏನು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿರುವಂತಹ ಒಂದು ಟಿಪ್ಸ್ನ ನಿಮ್ಮ ಹತ್ರ ಹೇಳಿದ್ದೀನಿ. ನಾನು ಅದನ್ನು ಆ ಥರ ಬಳ್ಸೋಕ್ಕೆ ಶುರು ಮಾಡಿದ್ಮೇಲೆ ಚೆನ್ನಾಗಿ ಆಗಿ ಬಂದಿದೆ, ಇಲ್ಲ ಅಂತೇನಿಲ್ಲ. ನೋಡಿ, ಅದು ಬೆಳಗ್ಗೆಗೆ ಜಾಸ್ತಿ ಹೂವು ಹಾಕ್ಕೊಳ್ಳೋಣ ಅಂತ ಇವಾಗ ಸಿಂಪಲ್ಲಾಗಿ ಎಲ್ಲ ಫೋಟೋಗಳಿಗೂ ಒಂದೊಂದೇ ಹೂವುಗಳನ್ನ ಹಾಕ್ತಾಯಿದ್ದೀನಿ. ನನ್ನ ಕೆಲಸ ಯಾವಾಗಲೂ ಅಷ್ಟೇ, ಆಲ್ಮೋಸ್ಟ್ ಶುಕ್ರವಾರ ದಿನ ಮಾತ್ರ ನಾನು ದೀಪ ಹಚ್ಕೋತೀನಿ, ಮಿಕ್ಕಿದ ದಿವಸ ಎಲ್ಲ ಹಸ್ಬೆಂಡ್ ಹಚ್ತಾರೆ.
Hi friends, welcome back my YouTube channel Kanasu vlogs. ಇವತ್ತು ಗುರುವಾರದ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ನಾಳೆ ಶುಕ್ರವಾರ ಇರೋದ್ರಿಂದ ಇವತ್ತೇ ಎಲ್ಲ ಡೀಪ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ದೇವ್ರ ಸಾಮಾನೆಲ್ಲ ಏನೂ ತೊಳೆದಿಲ್ಲ, ದೀಪಗಳು ತೊಳೆದು ರೆಡಿ ಮಾಡಿಕೊಟ್ಟಿದ್ದೀನಿ. ದೀಪ ಹಚ್ತಾ ಇದ್ದಾರೆ.
ಅವರು ದೀಪ ಹಚ್ಚೋ ಅಷ್ಟರಲ್ಲಿ ನಾನು ಅವಲಕ್ಕಿನ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಕ್ಕಳೋಗೋಷ್ಟರಲ್ಲಿ ಮಾಡಿದ್ದಲ್ವ, ತಣ್ಣಗಾಗ್ಬಿಟ್ಟಿತ್ತು. ನಾವು ತಿನ್ನೋಷ್ಟರಲ್ಲಿ 10:30 11 o'clock ಆಗಿಬಿಟ್ಟಿತ್ತು. ತಣ್ಣಗಿರೋದು ತಿನ್ನೋಕ್ಕಷ್ಟು ಆಗಲ್ಲ ಅಂದ್ಬಿಟ್ಟು ಬಿಸಿ ಮಾಡ್ತಿದ್ದೆ. ಆಮೇಲೆ ಬಂದು ಒಂದು ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ರಾಗ ತೆಗೆದ್ರು. ಸರಿ, ಇನ್ನೇನು ಅದೇನು ಕಷ್ಟನ ಅಂದ್ಬಿಟ್ಟು ಇದಕ್ಕೆ ಅವಲಕ್ಕಿನ ನೆನೆಸ್ಬಾರ್ದು ಫ್ರೆಂಡ್ಸ್, ಹಾಗೆ ಸುಮ್ಮನೆ ಒಂದು ಸತಿ ತೊಳೆದಿಟ್ಕೋಬೇಕು.
ನೆನೆಸಿದ್ರೆ ಮೆತ್ತ ಮೆತ್ತಗಾಗ್ಬಿಟ್ರೆ ಇದು ಚೆನ್ನಾಗಿರಲ್ಲ. ಸ್ವಲ್ಪ ಅವಲಕ್ಕಿ ಗಟ್ಟಿಯಾಗೇ ಇರಬೇಕು. ಅವಲಕ್ಕಿನ ಸುಮ್ಮನೆ ಒಂದೆರಡು ಸತಿ ವಾಶ್ ಮಾಡಿಕೊಂಡು ಅದಕ್ಕೆ ಬಾಳೆಹಣ್ಣು ಕಟ್ ಮಾಡಾಕಿ, ಬೆಲ್ಲ ಹಾಕಿ, ಒಂಚೂರು ಏಲಕ್ಕಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕಿಂತ ಕೈಯಲ್ಲಿ ಚೆನ್ನಾಗಿ ಕಲಸಿದ್ರೆ, ನಿಮಗೆ ಗೊತ್ತಲ್ಲ ರಸಾಯನ ರಸಾಯನ ಅಂದರೆ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗೋದೇ ರಸಾಯನ ಅಲ್ವಾ. ಸೊ ಬಾಳೆಹಣ್ಣು, ಅವಲಕ್ಕಿ, ಬೆಲ್ಲ, ತೆಂಗಿನಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂತ ಕೈಯಲ್ಲೇ ಒಂದು ಸತಿ ಕಲಿಸ್ಬಿಟ್ಟೆ. ಕೈಯಲ್ಲೇ ಚೆನ್ನಾಗಿ ವಾಶ್ ಮಾಡಿದ್ದೆ. ವಾಶ್ ಮಾಡಿ ಇವಾಗೆಲ್ಲ ತಟ್ಟೆಗೆ ಹಾಕ್ಕೊಂಡು ಬಂದು ನಾನು ಯಜಮಾನ್ರು ಇಬ್ಬರು ಮಾತಾಡ್ತಾ ತಿಂತಾಯಿದ್ದೀವಿ. ಫಾಸ್ಟ್ ಮೋಷನಲ್ಲಿ ಹಾಕ್ಬಿಟ್ಟಿದ್ದೀನಿ. ನನಗೆ ನಗು ಬರ್ತಾಯಿದೆ ನಾನು ಇವಾಗ ವಾಯ್ಸ್ ಓವರ್ ಮಾಡೋವಾಗ. ಟಿಫನೆಲ್ಲ ಮುಗಿಸಿ ಸ್ವಲ್ಪ ಮಾರ್ಕೆಟ್ ಕಡೆ ಹೋಗಬೇಕಿತ್ತು, ಹೋದ್ವಿ. ಆದರೆ ತುಂಬ ರಶ್ ಇತ್ತು. ವಾಪಸ್ ಬಂದು ಹಂಗೆ ಅಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇತ್ತು. ದೇವಸ್ಥಾನದಲ್ಲಿ ಹೋಗಿ ಪ್ರಸಾದ ಇಸ್ಕೊಂಡು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿದ್ವಿ. ಅಲ್ಲೇ ಪಕ್ಕದಲ್ಲಿ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಇತ್ತು. ಹಾಗೆ ಅಲ್ಲೂ ದರ್ಶನ ಮುಗಿಸ್ಕೊಂಡು ಇವಾಗ ಆನ್ the way ಇಲ್ಲೊಂದು ಚಾಮರಾಜಪೇಟೆ ಹತ್ರ ತರಕಾರಿಗಳು ಮಾರ್ತಾರೆ, ಅಲ್ಲಿ ಬಂದಿದ್ದೀವಿ.
ಶುಂಠಿ ಎಷ್ಟು? ಮಾಡಿ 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 ಕೇಣ ಇನ್ನೊಂದು ಚಿಕ್ಕ ಪೀಸು ಹಾಕ್ರಿ. ಅವ ಅಂಕಲ್ ಹೇಳ್ತಾರ ಹಾಕಿ. 20 ರೂಪಾಯಿ ಪಿಳ್ಳ, ಇಷ್ಟು 10 ರೂಪಾಯಿ ಕಾಲಿದ. ಅಣ್ಣ, ಅಂಕಲ್ ಹೇಳ್ತಾರೆ ಇನ್ನೊಂದು ಪೀಸ್ ಕೊಡಿಲಿ.
ಅಲ್ಲಿ ಶುಂಠಿ ತೊಗೊಂಡಿದ್ದೆ. ಅಯ್ಯಪ್ಪ ಇದ್ಕೊಂಡು ಇನ್ನೊಂದು ಪೀಸ್ ಹಾಕಿ, ಸಣ್ಣ ಪೀಸ್ ಹಾಕಿ ಅಂದರೆ ಅವನು ಹಾಕಲ್ಲ, ರೇಟ್ ಜಾಸ್ತಿ ಅಂತಿದ್ದ. ಅಂಕಲ್ ಹೇಳ್ತವ್ರು ಹಾಕ್ರಿ ಅಂತ ಹೇಳಿದ್ರು. ಅವ್ರ ಮಗ ಅನ್ಕೋತೀನಿ, ಅವ್ರು ಹಾಕ್ತಾನೆ ಇರಲಿಲ್ಲ. ನಾನು ಬಿಡ್ತಾಯಿಲ್ಲ. ಓಕೆ ಸರಿ ಆಯಿತು ಅಂದ್ಬಿಟ್ಟು ಒಂದು ಸಣ್ಣ ಪೀಸ್ ಹಾಕಿ ಕಳಿಸ್ದ ಅಯ್ಯಪ್ಪನೇ. ನಾವು ಲೇಡೀಸ್ ಯಾವಾಗೇ ಹೋದರೂ ಗೊತ್ತೇ ಅಲ್ಲ ಮಾರ್ಕೆಟಲ್ಲಿ, ಅಯ್ಯೋ ಇನ್ನೊಂದು ಹಾಕಿ, ಚೂರು ಕಮ್ಮಿ ಮಾಡಿ, ಒಂದೆರಡು ಎಕ್ಸ್ಟ್ರಾ ಹಾಕಿ ಅಂತ ಏನಾದರೂ ಕೇಳಿ ವ್ಯಾಪಾರ ಮಾಡ್ಕೊಂಡು ಬಂದ್ರೇ ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಗೋದು.
ಕ್ಯಾರೆಟ್ ಕತ್ಬಿಟ್ಟಿದ್ದೀನಿ ತಗೋ.
ಇವಾಗ ವೆಜಿಟೇಬಲ್ಸ್ ಎಲ್ಲ ತೊಗೊಂಡಿದ್ದಾಯಿತು.
60 ನಡಿ, ನಾಳೆ ಅಮಾವಾಸ್ಯೆ ಅಂತಾನೆ ಮರ್ತೋಗಿದ್ದೀನಲ್ಲ. ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ. ನಮ್ಮ ಮಮ್ಮಿ ಕೇಳಿ ತೋರಿಸ್ತೀನಿ ನೀನು ಅಂದಿರೋದಲ್ಲ. ಏನು ಚಿಕ್ಕ ಪುಟ್ಟಯ್ಯ ನಮ್ಮ ಅಪ್ಪನ ಹೆಸರೆಲ್ಲ ಹೇಳೋಷ್ಟು ಧೈರ್ಯನಾ ನಿನಗೆ?
ಏನು ಇವಾಗ?
ಅವ್ರ ಅಪ್ಪನ ಹೆಸರು ಏನಂತ ಗೊತ್ತಾ ನಿಂಗೆ? ಗೊತ್ತಾ? ಏನೇ ಹೇಳ್ರಿ, ಏನೇನು?
ಏನೋ ಏನೋ ಏನೋ.
ಹಾಂ, ದೇಸಯ್ಯ ನಮ್ಮ ದೊಡ್ಡಪ್ಪ. ನಮ್ಮ ತಾತನ ಹೆಸ್ರೇ ಗೊತ್ತಿಲ್ಲ, ಮಾತಾಡ್ತೀಯ?
ನಾನು ಊಟ ಮಾಡಿಲ್ಲ, ನಂಗೆ ಹೊಟ್ಟೆ ಹಸಿತೈತೆ.
ನಾನು ಅಡುಗೆ ಮಾಡಿಲ್ಲ.
ಮಾಡಬೇಡ, ಇರೋದನ್ನೇ ತಿಂಡಿ.
ಯಾಕೆ ತಿಂದಿಲ್ಲ ಇವತ್ತು ಬಾಕ್ಸ್?
ಬುಕ್ ಮಾಡಿದ.
ನಿನ್ನನ್ನ?
ಏ ನಾಯಿ, ಆನ್ಲೈನಲ್ಲಿ ಕ್ಯಾಬ್ ಬುಕ್ ಮಾಡ್ದ, ಹೋದೆ. ಆಮೇಲೆ ಹೋದಾದ್ಮೇಲೆ ಅವನು ಯಾರೋ ಒಂದು ದರ್ಶನ ಫೋನ್ ಮಾಡ್ದ.
ಹಾಂ,
ಬಿಟ್ಟಿಲ್ಲ ಅಪ್ಪ.
ಒಂಚೂರು ತಿಂದಿಲ್ವಮ್ಮ ನೀನು?
ರೋಡಲ್ಲಿ ತಿನ್ಕೊ ಬರ್ತೀನಿ ಅಂತಾನೆ.
ಅಯ್ಯಯ್ಯೋ.
ಏನು ತಿಂದಿಲ್ಲ, ಹೋಗಲ್ಲಿ ಇದೇ ಬಾಳೆಹಣ್ಣು ಹಾಕೋಗು ಸ್ವಲ್ಪ.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್, ಸಿಂಪಲ್ ವ್ಲಾಗು. ಪ್ಲೀಸ್ ಯಾರಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್.